Darshan ಟ್ವಿಟರ್ ಮತ್ತು ಇನ್ಸ್ಟಾ ಫೇಸ್ಬುಕ್ನಲ್ಲಿ ತನ್ನೆಲ್ಲ ಫಾಲೋ ಮಾಡ್ತಿರ್ತಕ್ಕಂಥವ್ರನ್ನೆಲ್ಲರನ್ನೂ ಅನ್ಫಾಲೋ ಮಾಡಿದ್ದಾರೆ. Sumalata ಅಂಬರೀಶ್ ಮತ್ತು Abishek ಅಂಬರೀಶ್ ತನ್ನ ಮಗ ಮತ್ತು ತನ್ನ ಚಂದು ಅವ್ರನ್ನ ಕೂಡ ಅನ್ಫಾಲೋ ಮಾಡಿದ್ದಾರೆ. Darshan ಅನ್ಫಾಲೋ ಮಾಡಿದ್ದಕ್ಕೆ Sumalata ಅಂಬರೀಶ್ ಚಾಟಿ ಬೀಸಿದ್ದಾರೆ. ಈ ರೀತಿ ನ್ಯೂಸ್ಗಳು ಮತ್ತು ಈ ರೀತಿ ಪೋಸ್ಟ್ಗಳು, ಈ ರೀತಿ ಟ್ರೋಲ್ಗಳು ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಸುಮಾರು ರಾತ್ರಿಯಿಂದನೇ Darshan ಅವರ ಅನ್ಫಾಲೋ ಮ್ಯಾಟ್ರು ನಮಗೆಲ್ರಿಗೂ ಗೊತ್ತಾಗ್ತಾ ಇತ್ತು. ಆದರೆ ಬೆಳಿಗ್ಗೆ ನೋಡಿದಾಗ ನನಗಂತೂ ಆಶ್ಚರ್ಯ ಕಾದಿತ್ತು. ಏನಂದರೆ Sumalata ಅಂಬರೀಶ್ ಅವರು ಪೋಸ್ಟ್ ಹಾಕಿರೋದನ್ನು ಈ ಒಂದು Darshan ಅವರ ಅನ್ಫಾಲೋಗೆ ಕನೆಕ್ಟ್ ಮಾಡಿ ಒಳ್ಳೆ ಸ್ಟೋರಿ ಬಿಲ್ಡ್ ಮಾಡಿಬಿಟ್ಟಿದ್ರು. ಆದರೆ ಅದನ್ನೆಲ್ಲ ಬದಿಗಿಡೋಣ. ನಿಮ್ಮೆಲ್ರಿಗೂ Good life ಚಾನಲ್ಗೆ ಸ್ವಾಗತ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. ಬನ್ನಿ, Darshan ಅವರ ಇವತ್ತು ಒಳ್ಳೆಯ ಗುಡ್ ನ್ಯೂಸ್ ಕೊಡ್ತಾ ಇದ್ದೀನಿ. Darshan ಅವರು ಬೆಳಗ್ಗೆನೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತಾಯಿ ಚಾಮುಂಡೇಶ್ವರಿ ದೇವಿಯ ಆಶೀರ್ವಾದನ ತಗೊಂಡು ಡೆವಿಲ್ ಸಿನಿಮಾದ ಶೂಟಿಂಗ್ ಆರಂಭ ಮಾಡಿದ್ದಾರೆ. Darshan ಅವರಿಗೆ ನಿಮ್ಮ ಶೂಟಿಂಗ್ ತುಂಬ ಚೆನ್ನಾಗಿ ನಡೀಲಿ, ಆದಷ್ಟು ಬೇಗ ಡೆವಿಲ್ ಸಿನಿಮಾ ಬರಲಿ ಅಂತ ಕೇಳ್ಕೊಳ್ತಾ ಬನ್ನಿ. ಇದೀಗ ಈ ಒಂದು Sumalata ಅವರ ಸ್ಟೋರಿ ವಿಚಾರಕ್ಕೆ ಬರೋಣ. Darshan ಅವರು ಅನ್ಫಾಲೋ ಮಾಡಿದರು ಯಾಕೆ ಅಂತ ತುಂಬ ಜನಕ್ಕೆ ಇನ್ನೂ ಗೊತ್ತಾಗೇ ಇಲ್ಲ ಅನಿಸುತ್ತೆ. ಈ ವಿಚಾರನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ಮೀಡಿಯಾದವ್ರು ನೋಡ್ತಾ ಇದ್ದರೆ ಅವರೆಲ್ಲ ನೋಡ್ತಾರ, ಅವ್ರು ಮಾಡೋದೇ ಸುಳ್ಳು ಸುದ್ದಿ, ನಾವು ಮಾಡೋ ನಿಜನ ಎಲ್ಲಿ ನೋಡ್ತಾರೆ ನೋಡಿ. Darshan ಅವರ ಒಂದು ಅಳಿಯ ಏನಿದ್ದಾರೆ ಚಂದು ಅವರು, ಚಂದು ಅವ್ರಿಗೆ Darshan ಅವರ ಅಭಿಮಾನಿ ಒಬ್ಬರು ಕಾಲಿಗೆ ಬೀಳ್ತಾರೆ. ಆ ಒಂದು ವಿಡಿಯೋನ Darshan ಅವರು ನೋಡಿಬಿಟ್ಟು ಆ ವಿಡಿಯೋಗೆ ಕೆಲವೊಂದಿಷ್ಟು ವಿಷಯಗಳನ್ನ ಸೇರಿಸಿ ಪೋಸ್ಟ್ ಕೂಡ ಮಾಡ್ತಾರೆ. ತಮ್ಮೆಲ್ಲ ಇನ್ಸ್ಟಾ, ಫೇಸ್ಬುಕ್ನಲ್ಲಿ, ಟ್ವಿಟರ್ನಲ್ಲಿ ಹಾಕ್ತಾರೆ. ಮತ್ತು ಅದಾದ ಬಳಿಕ ಅವರು ಎಲ್ಲರನ್ನೂ ಅನ್ಫಾಲೋ ಮಾಡ್ತಾರೆ. ಇಲ್ಲೇ ನಾವು ತಿಳ್ಕೊಬೋದು ಏನಪ್ಪ ಆಗಿದೆ ಅಂತ. ಚಂದು ಅವರ ಕಾಲಿಗೆ ಬಿದ್ದಿರ್ತಕ್ಕಂಥ ಅಭಿಮಾನಿಗಳು ಏನು ಅನ್ಕೊತಾರಂದರೆ, ಬಾಸ್ನ ನಾವು ಮೀಟ್ ಆಗಬೇಕು, ಅವ್ರ ಹತ್ರ ಹೋಗ್ಬೇಕು, ಅವ್ರ ಜೊತೆ ನಾವು ಏನಾದರೂ ಕನೆಕ್ಷನ್ ಬೆಳೆಸ್ಕೋಬೇಕು ಅಂದರೆ ಚಂದು ಅಥವಾ ವಿನೀಶ್ ಅಥವಾ Darshan ಅವ್ರಿಗೆ ಯಾರು ಆಪ್ತರಿದ್ದಾರೋ ಅವ್ರ ಜೊತೆಗೆ ಇದ್ಬಿಟ್ರೆ ನಾವು Darshan ಅವ್ರನ್ನ ಮೀಟ್ ಆಗ್ಬೋದು ಅಂತ ಭಾವನೆ ತುಂಬ ಜನಕ್ಕೆ ಇರುತ್ತೆ, ಮನಸ್ಥಿತಿ ಕೂಡ ಇರ್ತದೆ. ಈ ರೀತಿಯ ಮನಸ್ಥಿತಿ ಇಟ್ಕೋಬೇಡಿ, ಈ ರೀತಿ ಇರೋರು ಕಂಡ್ರೆ ನನಗೆ ಆಗಲ್ಲ ಅಂತ ನೇರವಾಗಿ Darshan ಅವರು ತಮ್ಮ ಇನ್ಸ್ಟಾ ಮತ್ತು ಫೇಸ್ಬುಕ್ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ. ಈ ರೀತಿ ಒಂದು ವಿಷಯನ ತಗೊಂಡೋಗಿ ಮಾಧ್ಯಮಗಳು ಯಾವ ರೀತಿ ಸ್ಟೋರಿ ಕಟ್ಟಿದ್ದಾರೆ ಅಂದರೆ, Sumalata ಅವರ ಪೋಸ್ಟು, ಆ ಪೋಸ್ಟ್ ಏನು ಅಂತ ನಿಮಗೆ ಹೇಳ್ತೀನಿ. ಇದಕ್ಕಿಂತ ಮುಂಚೆ Darshan ಅವ್ರಿಗೆ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು, ದಯವಿಟ್ಟು ಚಂದು ಅವ್ರನ್ನ ನಿಮ್ಮ ಡೆವಿಲ್ ತಂಡದಲ್ಲಿ ಅವರು ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ನೀವೇ ನಿಮ್ಮ ಪೋಸ್ಟಲ್ಲಿ ತಿಳಿಸಿದ್ದೀರಾ. ದಯವಿಟ್ಟು ನಮ್ಮ ಅಭಿಮಾನಿಗಳು ಕೇಳ್ಕೊತೀವಿ, ದಯವಿಟ್ಟು ನಮ್ಮ ತಪ್ಪನ್ನು ಹೊಟ್ಟೆಗೆ ಹಾಕ್ಕೊಳ್ಳಿ, ದಯವಿಟ್ಟು ಅವ್ರನ್ನ ಮರಳಿ ನಿಮ್ಮ ಚಿತ್ರದಲ್ಲಿ ಹಾಕ್ಕೊಳ್ಳಿ. ನಮ್ಮಿಂದ ಪಾಪ ಅವರು ಒಂದು ಬೆಳೆಯೋದನ್ನು ತಡಲಿಕ್ಕೆ ನಾವು ಕಾರಣ ಆಗಬಾರ್ದು. ದಯವಿಟ್ಟು ಇದನ್ನು ನೀವು ಒಂದು ಬೇಡಿಕೆನ ಈಡೇರಿಸಿ. ದಯವಿಟ್ಟು ಚಂದು ಅವ್ರನ್ನ ಮರಳಿ ನಿಮ್ಮ ತಂಡದಲ್ಲಿ ಸೇರಿಸ್ಕೊಳ್ಳಿ. ಬನ್ನಿ Sumalata ಅವರ ಸ್ಟೋರಿನ ನೋಡೋಣ. ಅತ್ಯುತ್ತಮ ನಟನೆಗಾಗಿ ಆಸ್ಕರ್. ಸತ್ಯವನ್ನು ತಿರುಚುವ, ಪಶ್ಚಾತ್ತಾಪವಿಲ್ಲದ, ಜನರನ್ನು ನೋಯಿಸುವ, ಆಪಾದನೆಯನ್ನು ಬದಲಾಯಿಸುವ ಮತ್ತು ಹೇಗಾದರೂ ಬದಲಾಯಿಸುವ ಮತ್ತು ಹೇಗಾದರೂ ತಮ್ಮನ್ನು ತಾವು ನಾಯಕ ಎಂದು ಭಾವಿಸುವವರಿಗೆ ಸಲ್ಲುತ್ತದೆ. ಈ ರೀತಿ ಒಂದು ಪೋಸ್ಟ್ನ ತಗೊಂಡೋಗಿ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಮಾಧ್ಯಮಗಳು ಏನು ಮಾಡಿದೆ ಅಂದರೆ, Darshan ಅವರು ಅನ್ಫಾಲೋ ಮಾಡಿದರು, ಅನ್ಫಾಲೋ ಮಾಡಿದ್ದಕ್ಕೆ Sumalata ಅವರು ರಿಯಾಕ್ಷನ್ನ ಪೋಸ್ಟ್ ಮೂಲಕ ಕೊಟ್ಟಿದ್ದಾರೆ ಅಂತ. ಅಯ್ಯೋ ದೇವರೇ, ನಮ್ಮ ಮಾಧ್ಯಮದವರು ಎಲ್ಲಿಂದ ಬಂದರೂ ಗೊತ್ತಿಲ್ಲ, ಒಳ್ಳೆ ಬ್ರೈನ್ ಕೂಡ ಅವ್ರಿಗಿದೆ, ಏನಂತ ಗೊತ್ತಿಲ್ಲ. ಒಂದು ಸಿನಿಮಾ ಏನಾದರೂ ಕಥೆಯಲ್ಲಿ ಏನಾದರೂ ಎಡವಟ್ಟಾಗಿದ್ರೆ ಇವ್ರ ಹತ್ರ ತಗೊಂಡೋಗಿ ಕೊಟ್ಬಿಡಿ, ಸೆಕೆಂಡ್ಸಲ್ಲಿ ಬಗೆಹರಿಸ್ತಾರೆ. ನೀವು ಯಾವುದೇ ಒಂದು ಸೀನ್ ಕೊಟ್ಟರು ಆ ಸೀನ್ಗೆ ಡೈರೆಕ್ಟ್ ಲಿಂಕ್ಸ್ ಮಾಡಿ ತೋರಿಸ್ತಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ದಯವಿಟ್ಟು ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ ಅಂದರೆ ಮಾಡಿ. ಇದೇ ರೀತಿ ಮುಂದಿನ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಯಾರು ಕೂಡ ತಪ್ಪದೆ ಕೆಟ್ಟದಾಗಿ ಯಾವುದೇ ರೀತಿ Sumalata ಅವ್ರಿಗಾಗಿ ಅವರ ಕುಟುಂಬದ ವ್ಯಕ್ತಿಗಳಿಗಾಗಲಿ ದಯವಿಟ್ಟು ಯಾರು ಕೂಡ ಈ ರೀತಿ ಕೆಟ್ಟ ಪೋಸ್ಟ್ ಅಥವಾ ಕೆಟ್ಟದಾಗಿ ಟ್ರೋಲ್ ಆಗಿ ಯಾವುದೇ ರೀತಿ ಮಾಡಲಿಕ್ಕೆ ಹೋಗಬೇಡಿ.